ನೆಕ್ಸ್ಟು ಗುಣಿಸೋದು.
ಸರ್ 8ನೇ ತರಗತಿ ಆಗಿದೆ.
ಯಾರು ಮಾಡ್ತೀರಾ?
ಸರ್.
ಬರ್ರಿ ಜಲ್ದಿ ಬರ್ರಿ. ಇದಾದ್ಮೇಲೆ ಬೇರೆ ಥರ ಹೇಳ್ಕೊಡ್ತೀನಿ ನಾನು ಏನು ಮಾಡೋದು. ಬೆಡ್ರೂಮಿಗೆ ಮಾಡ್ತಾ ಇದೆಯಾ? ಹಾಂ. ನೆಕ್ಸ್ಟ್ ಮಗ್ಗಿ ಕೇಳ್ತೀನಿ ಎಲ್ಲರಿಗೂ. ಓದ್ಕೊಂಬಂದಿರ್ತಾನೆ? ಹಾಂ, ನೋಡೋಣ ಇವತ್ತು ಚೆನ್ನಾಗಿ ಮಾಡ್ತೀನಿ. ಬಾರೋ, ಪೂಜೆ ಮಾಡಿ ಕರಿಬೇಕಾ?
ಅವ್ರು ತಪ್ಪು ಮಾಡು ಸರ್.
ಇದು ಮಾಡ, ಆಮೇಲೆ ಅದು ನೋಡೋಣ. ಹೇಳ, ಏನು ತಪ್ಪು ಮಾಡಿದಾಳೆ?
ಸರ್ ಇಲ್ಲಿ 2 ಮೂರ್ಲಿ
ಹ್ಞೂ
2 ಆರ್ಲಿ 18 ಸರ್, ಇವಳು 12 ಬರ್ದು.
2 18.
2 ಆರ್ಲಿ 12.
ಬರ್ರಿ, ಎರಡರ ಬಗ್ಗೆ ಬರ್ರಿ. ಸುಮ್ಮನೆ ನಾನು 2 18 ತೋರಿಸ್ಲಿ, ಹೆಂಗೆ ಬರ್ತದೆ ನೋಡೋಣ. ಯಾಕೆ ನಿಮಗೆ ಟೇಬಲ್ ಬರೆಯೋದು ಗೊತ್ತಿಲ್ಲ, ಮಗ್ಗಿನ ಹೆಂಗೆ ಬರಿಬೇಕು ಅಂತ ಗೊತ್ತಿಲ್ಲ ನಿಮಗೆ. ಯಾರು ಇಲ್ಲಿವರೆಗೆ ಆ ಥರ ಹೇಳ್ಕೊಟ್ಟಿಲ್ಲ. ಹೋಗ್ಲಿ, ನಾನು ಇವತ್ತು ಹೇಳ್ಕೊಡ್ತೀನಿ. ಕಣ್ಣು ಮುಚ್ಚಿ 1000 ಅಲ್ಲ 1 ಲಕ್ಷ ಮಗ್ಗಿ ಬರಿಬೋದು. 1 ಲಕ್ಷದ್ದು 2ರಿಂದ 10 ಅಲ್ಲ, 1 ಲಕ್ಷ ಮಗ್ಗಿ ಬರಿಬೋದು. ನೀವೇ ಬರಿತೀರಿ. ಆ ಥರ ಟ್ರಿಕ್ಸ್ ಇದೆ. ಲೆಕ್ಕ ಲೆಕ್ಕ ಮಾಡ್ಕೊಂಡ್ ಬರಿಬೋದು. ಬರ್ ತೋರ್ಸು. ಸಾಕು ಬಿಡು. ಏನೋ 2 6 18 ತೋರ್ಸು, ಎಲ್ಲೈತೆ?
ಅದು 8 ತಿಳ್ಕೊಂಡು ಸರ್.
ಇದು ಹೆಂಗೆ ಕವರ್ ಆಗಿದೆ, ಇದು ಹೆಂಗಿದೆ? ಇದು ಬಾಯಿ ಓಪನ್ ಆಗಿದೆ, ಇದು ಬಾಯಿ ಮುಚ್ಕೊಂಡಿದೆ. ಅದಂಗೆ 8 ಅನ್ಕಂತೀಯ? ಬೋರ್ಡ್ ಅನ್ಕಂತೀಯ, ಗೋಡೆ ಅನ್ಕಂತೀಯ? ಮತ್ತೆ ನೀನ್ ಏನನ್ನ ಅನ್ಕೊಂಡ್ಬಿಟ್ರೆ ಆಗ್ಬಿಡುತ್ತಾ? ಹೋಗು. ಅವ್ಳು ಕರೆಕ್ಟ್ ಮಾಡ, ನೀನ್ ಕರೆಕ್ಟ್ ಮಾಡಿದ್ಯಾ? ಎಷ್ಟು ಬರ್ತದ? ಯಾರು ಜಂಪ್ ಮಾಡೋದು? ಕರೆಕ್ಟ್ ಐತೆ ನಾನು ಅಳಿಸ್ಬಾರ್ದು, ಅಳಿಸ್ಬಾರ್ದು. ಅಳಿಸಿದ್ರೆ ನಾನು ತಪ್ಪು ಮಾಡಿದೆ ಅಂತ ಹೆಂಗ್ ಗೊತ್ತಾಗುತ್ತೆ? ಲೈನ್ ಹಾಕಿ. ನಿನ್ ಮಗ್ಗಿ ಬರಲ್ಲ, ಹೋಗಿ ಮನೆ ಕಲ್ತಿ ಕಲಿ. ಈ ಕಡೆ ಬರ್ರೋ, ಅವ್ರಿಗೆ ಕಾಣಿಸಲ್ಲ. ಬರ್ರ, ಮಾಡಲ್ಲ. ಇಬ್ರು ಸಾಕು, ಇನ್ನೊಂದು ಜನ ಇದ್ದಾರೆ.
ಬರೀ ಇಲ್ಲಿ ಎಷ್ಟು ಒಂದಿತ್ತಾನೆ ಇಲ್ಲಿ ಮಾಡೋ. ಅವನ್ ತಪ್ಪನ ನೀನೇ ರೆಡಿ ಮಾಡ್ತಾ ಇದ್ದ. ಇಲ್ಲಿ ಬಾಳ ಅಂದ್ರೆ ಅಲ್ಲಿ ಬರೀತಾನೆ. ಏನ್ ಮಾಡ್ತೀಯಾ? ಬಾ, ಏನ್ ಮಾಡ್ತೇನ? ಇಬ್ರು ಕುತ್ಕೊಳ್ರ, ಆಮೇಲೆ ಕರಿತೀನಿ. ಹಾ, ಇವ್ನು ನೀನ್ ಸಪ್ರೇಟ್ ಕೇಸು ಬಾ. ಇವನೇನೋ ಮಗ್ಗಿ ಹೇಳ್ತಾ ಇದ್ದ, ನೀನ್ ಕಡೆ ನೀನ್ ಕುತ್ಕೊಳ್ಳ, ನೀನ್ ಕರಿತೇನೆ. ಕರೆಕ್ಟಾ? 3 7 ಹಾ 1 ದಶಕ 2 3 7
3 7 21. 2
24.
3 7 ಎಷ್ಟು?
3 2 3 2
ಹಾ
6.
6 ಸರ್.
6ಕ್ಕೆ 2 ಸೇರಿಸಿದ ಎಷ್ಟು?
4 8 8 ಸರ್.
7 3 7 ಎಷ್ಟು?
3 7 21.
ಒಂದಿಟ್ಟಿದ್ಯಾ? ದಶಕ 2 ಹಿಡಿಯಲ್ಲಿ. 8 3 ಎಷ್ಟು?
24 ಸರ್.
24 2 ಎಷ್ಟು?
26.
ಮತ್ತೆ ಇವ್ನು ಕರೆಕ್ಟ್ ಇತ್ತಲ್ಲ, ನೀನ್ ಯಾಕೆ ಮಾಡಿದೆ?
ನೀವೇ ಕರೆದ್ರಿ ಮಾಡಂದ್ರಿ ಸರ್.
ನೀನೇ ಹೇಳ್ದಲ್ಲ ತಪ್ಪಿದೆ ಅಂತ.
ತಪ್ಪು ನಾ ಅಂದಿಲ್ಲ ಸರ್, ಕೇಳಿ ಸರ್.
ಹಾ ಮಾಡು. ಹಾ
ಅಲ್ಲ ಸರ್, ಅಲ್ಲ ಸರ್.
ಎಷ್ಟದ ಮಗ್ಗಿ? ಹಾ ಇರೋ ಇರೋ ಮಾಡ್ತಾನೆ. ಹೋದಾರ ಕೊಪ್ಪಾಡಕ್ಕೆ ಹೋಗಿದಾನಲ್ಲ, ಯೋಚನೆ ಮಾಡು.
31.
ಹಾ ಹಾ ನೋಡ್ರಿ, ಕರೆಕ್ಟ್ ಆಯ್ತಾ? ಮಾಡ. ಆಯ್ತು, ಆಮೇಲೆ ಕರಿತೀನಿ ಮೇಡಮ್.
ಹ್ಞೂ ಸರ್.
9 5 5 9
40 40
5 ದಶಕ 4 5 8 40ಕ್ಕೆ 4 ಸೇರಿಸಿದೆ.
40 44.
ಹಾಂ ಸರಿ. ಇವನೇನೋ ಕೂಡೋದನ್ನ ಬೇರೆ ಥರ ಮಾಡ್ತಾನ. ಟೇಬಲ್ಸ್ ಎಲ್ಲ ಏನ ಟೇಬಲ್ಸಾ?
ಸರ್ ಕೂಡೋದಲ್ಲ ಸರ್.
ಮಾಡು. ಹಾಂ
ಅದೇ
ಏನ್ 4 4 ಕೊಡೋದು?
ಸರ್. 2 2 5 ಸರ್.
ಆಮೇಲೆ
ಸರ್ ಅದನ್ನ ಹೇಳಿ ಸರ್. ಅದು ನಾನೇ ಸರ್, ನಾ ಹೇಳ
ಸರ್ ನಾನೇ
ಏನು
ಸರ್.
ಸರ್ 2 2 ಕೂಡ್ಬೇಕು ಸರ್, 4 ಬರುತ್ತೆ. 4 2 ಕೂಡ್ಬೇಕು ಸರ್, 6 ಬರುತ್ತೆ. 6 2 ಕೂಡ್ಬೇಕು, 8 ಬರುತ್ತೆ. ಆ ಥರ ಎಲ್ಲ
ಮತ್ತೆ
ಬಾ, 15ರ ಬಗ್ಗೆ ಮಾಡಿ ನೋಡೋಣ.
ಸರ್
15ರದ್ದು ಮಾಡ್ಬಾ.
15 ಮಾಡಿ.
ಹ್ಞೂ 8ರದ್ದು ಮಾಡ್ಬಾ. ಮಾಡ್ತೀಯಾ? ಮಾಡು.
ನಿಮ್ಮ ಮಗ್ಗಿ ಬರಿತಾ ಇದೆಯಲ್ಲ, ಮತ್ತೇನು ಮಾಡ್ತಾ ಇಲ್ಲ ನೀನು? ಕೂಡು ಮತ್ತೆ ನೋಡೋಣ, ಏನೋ ಹೇಳೋದಲ್ಲ.
ಸರ್ 8 8 16 ಸರ್.
ಏಟಾಗುತ್ತೆ ಸರ್ ಅದ್ರಾಗ?
ಹ್ಮ್
16 8 ಕೂಡಿದ್ರೆ 24 ಸರ್.
ಹ್ಮ್
24 8 ಕೂಡಿದ್ರೆ 32 ಸರ್.
ನನ್ನ ವಿಡಿಯೋ ನೋಡಿದ ಹಳೇದು ಯಾರು ಹೇಳ್ಕೊಟ್ರು?
ಇಲ್ಲ ಸರ್. ಗೊತ್ತು ಸರ್, ಹಂಗೆ ಟೀಚರ್ ಹೇಳ್ಕೊಟ್ಟವ್ರೆ
ಸರ್ ಟೀಚರ್ ಹೇಳ್ಕೊಟ್ಟಿದ್ದೆ ಸರ್.
ಇದು ಮೆಥಡ್ ಗೊತ್ತಾ ನಿಮಗೆ? ಮತ್ತೆ ಹಿಂಗೆ ಗೊತ್ತಿದ್ರೆ ಎಷ್ಟು ಬೇಕಾದ್ರೂ ಟೇಬಲ್ಸ್ ಬರಿಬೋದು. ಮತ್ತೆ ಯಾಕೆ ನಿಮಗೆ ಟೇಬಲ್ಸ್ ಬರಲ್ಲ? ಮಗ್ಗಿ ಯಾಕೆ ಬರಲ್ಲ ಮತ್ತೆ ನಿಮಗೆ? ನಾನು ಇದನ್ನೇ ಹೇಳ್ಕೊಟ್ಟಿಲ್ಲ ನಿಮಗೆ, ಹೇಳೋಣ ಅಂತ ಅನ್ಕೊಂಡೆ. ಈ ಥರ ಯಾವ ಸ್ಕೂಲಲ್ಲಿ ಹೇಳಲ್ಲ, ಗೌರ್ಮೆಂಟ್ ಸ್ಕೂಲಲ್ಲಿ ಹೇಳ್ತಾರೆ ಅಷ್ಟೇ.
ಹೌದು ಸರ್, ಗೌರ್ಮೆಂಟ್
ಪ್ರೈವೇಟ್ ಸ್ಕೂಲಲ್ಲಿ ಐಡಿಯಾ ಇರಲ್ಲ.
ಸರ್. ನಾನು ಟೀಚರ್ ಹೇಳ್ಕೊಟ್ಟೆ ಅದೇ ಗೌರ್ಮೆಂಟ್
ಅವ್ರು ಸುಮ್ಮನೆ 2 1 ಜಾ 3 1 ಜಾ ಅನ್ಕೊಂಡು ಹೋಗ್ತಾರೆ ಅಷ್ಟೇ. ಇದು ಗೊತ್ತಾಯ್ತಲ್ಲ ಎಲ್ಲರಿಗೂ?
ಸರ್.
ಈಗ ಇನ್ನ ಬೇರೆ ಲೆಕ್ಕ ಹಾಕ್ತೀನಿ. ಈಗ 4 ಜನ ಯಾರು ಮಾಡ್ತೀರಾ ನೋಡೋಣ.
ಹ್ಞೂ ಸರ್. ಅದು ಪಾಯಿಂಟಾ ಸರ್?
ಹೌದು.
Okay sir.
ಯಾರು ಮಾಡ್ತೀರಾ? ಬಾ, ಅಪರೂಪಕ್ಕೆ ಹೇಳ್ತಾ ಇದಾರೆ ಬಿಡು, ಬರ್ಲಿ ನೋಡು. ಉಳ್ದಾರ ಯಾರು ನೋಡ್ರಿ ಅವಳನ್ನ. ಅವಳು ಇವತ್ತಿನ ಫಸ್ಟ್ ಟೈಮ್ ಇಂಥ ಕಷ್ಟ ಲೆಕ್ಕ ಮಾಡ್ತೀನಿ ಅಂತ ಬರ್ತಾರೆ. ಅವ್ರು ತಪ್ಪು ಮಾಡಿದ್ರೆ ಪರವಾಗಿಲ್ಲ,
ನಾನು ಮಾಡ್ತೀನಿ ಸರ್. ನಾನು
ಮಾಡ್ತಾ ಇದ್ದಾರೆ ಬಿಡು ನೀನು. ಯಾರು ಮಾಡಿಲ್ಲ ಅವ್ರು ಮಾಡ್ಲಿ.
ಸರ್, ನಾನು ಮಾಡಿಲ್ಲ ಸರ್.
ಯಾರು ಬರ್ತಾ ಇಲ್ಲ? ಇದು ಗೊತ್ತಾ ದಶಾಂಶ ಹೆಂಗ್ ಬರೆಯೋದು, ಎಲ್ಲಿ ಇಡ್ಬೇಕು ಗೊತ್ತಲ್ವಾ?
ಹ್ಞೂ ಸರ್, ಅದೇ ಸರ್ ಗೊತ್ತು ಸರ್.
ಬೇರೆ ಲೆಕ್ಕ ಹಾಕ್ತೀನಿ ಈಗ
ಹ್ಞೂ ಸರ್.
ಮಾಡ್ತೀರಲ್ಲ? ಹಂಗೆ ಸ್ಪೀಡಾಗಿ ಆದ್ರೆ ನಾನು ಜಲ್ದಿ ಪೋರ್ಷನ್ ಮುಗಿಸಿ ಇದ್ರ ಮೇಲೆ ನಾವು ಜಾಸ್ತಿ ದಿನ ಕಳಿಬೋದು. ಅವಾಗ 10 ವರ್ಷದ ಪೇಪರ್ ನಿಮಗೆ ನಾನು ಸಾಲ್ವ್ ಮಾಡ್ಕೊಡ್ತೀನಿ. ನೀವು 20 ಜನ ಇದ್ರಲ್ಲ, ಇದರಲ್ಲಿ ಕನಿಷ್ಠ ಅಂದ್ರೆ 15 ಜನ ಆದ್ರೂ ಪಾಸ್ ಆಗ್ತೀರ, ಅಷ್ಟು ಗ್ಯಾರಂಟಿ ಕೊಡ್ಬೋದು. ಅದಕ್ಕೆ ಸ್ವಲ್ಪ ಸ್ಪೀಡಾಗಿ ಕಲೀರಿ. ತಪ್ಪಾಯ್ತಾ ಸರಿ ಆಯ್ತಾ ನೋಡ್ರಿ ಅಲ್ಲಿ ಯಾರು ಬರೀತಾ ಇರೋದು ನೋಡಲ್ಲ. ಫಸ್ಟ್ ಅವ್ರು ಕರೆಕ್ಟ್ ಮಾಡ್ತಾ ಇದ್ದಾಳೆ ಇಲ್ಲ. ನೀವೇನ್ ಬರ್ಕೊಳೋದು ಬೇಡ, ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತಲ್ಲ. ಇದರಿಂದ ಗುಣಿಸಿದ್ರೆ ಏನ್ ಬರುತ್ತೆ, ಬರ್ತಿದ್ರೆ ಕರೆಕ್ಟ್ ಆಯ್ತಾ ಇಲ್ಲ. ಬರೀ ಮುಗ್ದಿಲ್ಲ ಇನ್ನ, ಕರೆಕ್ಟಾ?
ಇಲ್ಲ ಸರ್, ಫಸ್ಟ್ ಲೈನೇ ತಪ್ಪು.
ಇನ್ನ ಉತ್ತರಕ್ಕೆ ಬಂದಿಲ್ಲ ಇನ್ನ. ಯಾರು ತಪ್ಪು ಹೇಳಿದ್ದು?
ಮಹಾದೇವಿ ಸರ್.
ಬಾ ಒಳ ಮುಗ್ಸಿಲ್ಲ. ತಪ್ಪು ಅನ್ಸಿದ್ರೆ ಬಾ, ಬಂತು ಪ್ರೂವ್ ಮಾಡುವಾಗಷ್ಟೇ. ತಪ್ಪಂತ ಹೇಳಿ ತಪ್ಪಂತ ಹೇಳ್ತಾ ಇಲ್ಲ, ಅದು ನಿಜವಾಗಿ ತಪ್ಪಿದ್ರು ನೀನ್ ಮಾಡಿ ತೋರಿಸು.
ಕರೆಕ್ಟ್ ಅದ ನೋಡ್ಬೇಕು. ಮಾಡಂಗಿದ್ರೆ ಮಾಡಿ ಜಲ್ದಿ ಬುಕ್ ತಗೊಂಡು ಫಾಸ್ಟಾಗಿ ಮಾಡಿ ನೋಡೋಣ. ಅವಳಿಗೆ ಮಾಡೋ ಮುಂಚೆ ಮಾಡಿ ಇಟ್ಕೊಳ್ಳಿ. 8 9 7 ಇದು 5 ಗೊತ್ತಾಯ್ತಲ್ಲ? ಲೆಕ್ಕನ ಎರಡು ಮಾಡ್ಕೊಂಡು ಇಟ್ಕೊಳ್ರಿ, ಹೇಳ್ಬಾರ್ದು ಅಷ್ಟೇ. ಮುಗಿತಾ? ಇಷ್ಟನಾ ಲೆಕ್ಕ?
ಇಲ್ಲ ಸರ್, ತಪ್ಪು ಸರ್, ತಪ್ಪು ಸರ್.
ನೋಡೊಂದ್ಸರಿ ಇರೋ ಇರೋ ನೋಡ್ಲಿ, ಅವ್ರಿಗೊಂದು ಚಾನ್ಸ್ ಕೊಡು.
ಲೆಕ್ಕನೇ ಏನೋ ಮಾಡಿಲ್ಲ
ಮೆಥಡ್ ಕರೆಕ್ಟಾ? ಹಾ, ಏನ್ ಮಾಡಿದೆ ಹೇಳಿ ನೋಡೋಣ. ಇಲ್ಲಿ 2 ಸಂಖ್ಯೆ ಇತ್ತು, 2 ಸರಿ ಮಾಡಿದ್ಯಾ? ಅನ್ನ ಸಾಂಬಾರು 2 ಹಾಕಿದ್ಯಾ? ತಿನ್ನೋರು ಯಾರು? ನೀನೇ ತಾನೇ ತಿನ್ಬೇಕು. ಇದನ್ನ ಕೂಡ್ಸಿ ಕೆಳಗಿಡೋದು ಕಲ್ತಿಲ್ವಾ? ಈಗ ನಾಲ್ಗೆ ತೆಗಿತಾನೆ. ಅದೆಲ್ಲ ಲೈನ್ ಹಾಕ್ಬೇಕಲ್ವಾ? ಲೈನ್ ಹಾಕಿದ್ಮೇಲೆ ತಾನೇ ಗೊತ್ತಾಗೋದು ಕೂಡೋದಂತ. ನಾಲ್ಗೆ ತೆಗೆಯೋದಲ್ಲ, ತಲೆ ಇಲ್ಲೇ ಇರಬೇಕು. ನೋಡಿ, ಇಷ್ಟು ಮಾಡಿದೆ, ಇದು ಬಿಟ್ಬಿಟ್ರೆ ಮಾರ್ಕ್ಸ್ ಕೊಡಲ್ಲ. ಅದನ್ನ ಹೇಳೋದು, ಗಣಿತ ಮಾಡ್ಬೇಕಾದ್ರೆ ಬಹಳ ಸೂಕ್ಷ್ಮ ಫೋಕಸ್ ಆಗಿರ್ಬೇಕು.
ಸರ್ ಮಾಡ್ಬಿಟ್ಟೆ ಸರ್ ಆನ್ಸರ್.
ಇರೋ ಸರಿಯಾಗಿ ಬಂದ್ರೆ ನೋಡೋಣ, ಬಂದಿಲ್ಲ ಅಂದ್ರೆ ಇದು ರಾಂಗ್ ಇದ್ರೆ, ನಿಮ್ಮ ಲೆಕ್ಕ ಸರಿಯಾಗಿದ್ರೆ ನೀವು ಬರ್ರಿ.
ಕರೆಕ್ಟೇ ಸರ್ ಲೆಕ್ಕ. ಆದ್ರೆ
ಇಲ್ಲ ನೋಡು, ಕರೆಕ್ಟಾಗಿ ಹೇಳ್ತೇನೆ.
ಸರ್ ನಾನು ತಪ್ಪಿದೆ
ದಶಾಂಶ ಎಲ್ಲಿ ಬಾ, ಇಡ ಇಡ, ಕಂಡುಹಿಡಿದ ತಪ್ಪಂತ. ದಶಾಂಶ ಹೇಳ್ಬೇಕಲ್ಲ, ಎಲ್ಲಿಡೋದು? ಕರೆಕ್ಟಾ?
ಕರೆಕ್ಟೇ ಸರ್.
ತಪ್ಪಂತ ಹೇಳು. ಮಹಾದೇವಿನಾ? ಹಾ, ತಪ್ಪಾ?
ಸರ್ ಇವು ತಪ್ಪಂತ
ಸರ್ ಸರಿಯಾಗಿದೆ ಸರ್.
ಸರಿಯಾಗೈತಾ? ನಾನು ನೋಡಿಲ್ಲ, ಆಮೇಲೆ ನೋಡ್ತೇನೆ ನೋಡ್ರಿ.
ಸರ್ ಪ್ಲಸ್ ಹಾಕಿಲ್ಲ ಸರ್, ಪ್ಲಸ್ ಹಾಕಿಲ್ಲ.
ಎಲ್ಲೋ
ಇಲ್ಲ.
ನಡೀತದೆ ಬಿಡ, ಅದೇ ದೊಡ್ಡ ಮಿಸ್ಟೇಕ್. ಲೆಕ್ಕ ಕರೆಕ್ಟ್ ಆಯ್ತಾ ನೋಡ ಫಸ್ಟು ಮಾಡ್ಬೇಕು.
ಲೆಕ್ಕ ಕರೆಕ್ಟ್ ಇದೆ ಸರ್. ಅದು ಮಾಡ್ಲಾ ಸರ್? ಆಮೇಲೆ
ಹಾ, ಅದು ಮಾಡು.
ಸರ್ ಬುಕ್ ಅಂತೀನಿ.
8 9 7 5
8 9.
7 5.7 ಗುಣಿಸು 3 8 ಮಾಡಬೇಕು. ತಪ್ಪಾದ್ರೆ ಪರವಾಗಿಲ್ಲ, ಪ್ರಯತ್ನ ಮಾಡ್ತಾ ಇದ್ರೆ ಆಗುತ್ತೆ. 100 ಮೀಟರ್ ಓಡಕ್ ಒಂದೇ ದಿನ ಓಡೋಕ್ಕಾಗಲ್ಲ. ಒಂದ್ ತಿಂಗಳಿಗೆ ಬೆಳಗ್ಗೆ ಎದ್ದು ಪ್ರಾಕ್ಟೀಸ್ ಮಾಡಬೇಕು. ಬೆಳಗ್ಗೆ ಎದ್ದು ದಿನ ಒಂದ್ ಸ್ವಲ್ಪ ಓಡ್ತಾ ಇದ್ರೆ ಆಮೇಲೆ 100 ಮೀಟ್ರಲ್ಲಿ ಗೋಲ್ಡ್ ಮೆಡಲ್ ಬರ್ತದೆ.
ಸ್ಪೋರ್ಟ್ಸ್ ಇಂದ ಬಂದು ಓಡ್ರಿ, ಏನ್ ಬರ್ತದೆ? ಚಿಪ್ ಬರೋದಲ್ಲ, ಉಬ್ಸ ಬರ್ತದೆ. ಹಾ ಹಾ ಅಷ್ಟೇ. ಒಂದೇ ದಿನದ ಓಡಿದ್ರೆ ಬಾಡಿ ಸೆಟ್ ಆಗಲ್ಲ, ಸುಸ್ತಾಗ್ಬಿಡ್ತದೆ. ಹಂಗೆ ಲೆಕ್ಕನು ಕಲಿತಾ ಇರ್ಬೇಕು. ಚಿಪ್ ಆಮೇಲೆ ಲಾಸ್ಟಿಗೆ ನೋಡೋಣ. ಬರ್ಕೊಂಡ್ರ? 8975.7 ಗುಣಿಸು 38. ಆಯ್ತಾ? ಲೆಕ್ಕನೇ ಬರ್ಕೊಂಡಿಲ್ಲ ಇನ್ನ, ನೋಡೋಣ. ಇದು ಕಾಣಿಸ್ತಾ ಇಲ್ವಾ? ನನ್ನ ಜೊತೆಗೆ ಸ್ಟೋರಿ ನಾ ಹೇಳಿದೆ, ಅವ್ರಿಗೆಲ್ಲ ಹೇಳಿಲ್ಲ ನಂಬರ್ ಎಷ್ಟು ಏನು ಅಂತ.
ಸರ್ ಆಯ್ತು ಸರ್.
ಆಯ್ತಾ?
ಆಯ್ತು ಸರ್.
ಇರೋ ಮಾಡ್ಲಿ, ಹೇಳೋ ಕರೆಕ್ಟ್ ಆಯ್ತಾ ತಪ್ಪಾಯ್ತಾ ಅಂತ. ನೋಡ್ರ
Correct sir.
ನಾನು ಚೆಕ್ ಮಾಡ್ತೀನಿ, ಕರೆಕ್ಟಾ ಸರಿ ತಪ್ಪಾ?
ಸರ್ ಇದು ತಪ್ಪಲ್ಲ.
ಏಯ್, ನೀನು ಓನರ್ ಆಗ ನೀನಾಗ ಲೇಬರ್ ಆಗ್ತೀಯಾ?
ಸರ್
ಅವನ್ PNಾ ಅವನ ವಿಷಯಕ್ಕೆ ನೀನು ಹೇಳು ಕರೆಕ್ಟಾ? ಸುಮ್ಕುದು ಅವ್ನು ಏನಾರ ಮಾಡಲಿ, ಅವನೋಗಿ ಚರಂಡಿ ಬಿಡ್ತಾನೆ, ನಿನಗೆ ಗಲೀಜಾಗ್ತೀಯಾ?
ಸರ್ ನನ್ನ ಲೆಕ್ಕ ತಪ್ಪಂತ.
ಅವ್ನು ಹೇಳಿ ನೀನು ಸರಿಯಾಗಿದೆ ತಾನೆ? ನೀನು ಅವನು ಏನಾರ ಹೇಳಿ ನೀನು ಸರಿ ಇದೆ, ಸುಮ್ಮನೆ ಕರೆಕ್ಟ್ ಆಯ್ತಾ? ನೋಡೋಣ ಒಂದ್ಸರಿ ಲೆಕ್ಕ. 4 ಎಂಟ್ಲೆ ಎಷ್ಟು?
32.
2 3 4 ಏಳೆ.
21.
ಹಾ, 4 ಏಳು 21.
28.
ನನ್ನ 3 ಏಳು ಏನು 28? 4 ಏಳು 28, 4 ಏಳು 28, 28 3 31, 3 4 ಆರ್ಲೆ
24.
24, 2 27,
27. 4 5 22.
ದಸ್ಕ 2 ಕರೆಕ್ಟಾ?
ಹೌದು ಸರ್.
4 ಐದ್ಲೆ 4 ಐದ್ಲೆ ಹಾ 22, 2 ದಸ್ಕ 1.
4 5 20.
ಹಂಗೆ ಮಾಡಿಲ್ಲ
ಇಲ್ಲ ಸರ್, ಕರೆಕ್ಟ್.
4 8 32, 4 7 28, 31, ದಶಕ 3, 4 6 24, 25 25, 27, 4 5 20, 2, 4 3 2, 4 3 12, 2, 4, 1 4 7 2. ಹಾಂ, ಸರಿಯಾಗಿದೆ ಆಯಿತಾ? ಇದೆಲ್ಲ ಕರೆಕ್ಟ್ ಇರ್ಬೋದು, ನೀವು ನೋಡಿದರೆ. 8 7
8 56 ಸರ್.
56, 5, 8 5 40, 5 45, ದಶಕ 4, 8 7 8 7 ಎಷ್ಟು?
66.
ಹಾಂ,
56.
ಹೇಳ್ತಾ ಕೇಳು ಕರೆಕ್ಟಾಗಿ. 8 7 56.
56.
ಹಾಂ, ಒಂದು ವಾರ ಕುತ್ಕೊಂಡು ಓದಿದಾಳೆ ಮಗ್ಗಿ. ಯಾರ್ಯಾರು ಓದಿದ್ರೆ ಒಂದು ವಾರ ಮಗ್ಗಿ ಅಂತ ಗೊತ್ತು ನನಗೆ. ಪುಸ್ತಕ ಇಟ್ಕೊಂಡ್ರಲ್ಲ, ಓದಬೇಕು. 8 7 56 ಕರೆಕ್ಟಾ? ಆಮೇಲೆ 8 9
22.
8 8
64.
ಸರಿ ಆಯ್ತಾ? ಈಗೇನ ಬೇರೆ ಎರಡು ಡಿಫ್ರೆಂಟ್ ಆಗಿ ವಿಭಿನ್ನವಾದ ಲೆಕ್ಕ ಬರೀತೀನಿ, ಯಾರು ಮಾಡ್ತೀರಿ ನೋಡೋಣ.